ಜೈ ರಾಮಕೃಷ್ಣ. ನಮಸ್ತೆ. ಯುಗಾವತಾರ ಶ್ರೀರಾಮಕೃಷ್ಣ ಗ್ರಂಥಾಧ್ಯಯನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಸಂಚಿಕೆ ನೂರ ಆರು, ಅಧ್ಯಾಯ ಅರವತ್ತು, ನಿರಂತರ ನಿರ್ವಿಕಲ್ಪ ನಿಮಗ್ನ. ಶ್ರೀರಾಮಕೃಷ್ಣರು ವೇದಾಂತ ಸಾಧನೆ ಮಾಡಿದ ಸಮಯದಲ್ಲಿ ಭೈರವಿ ಬ್ರಾಹ್ಮಣಿ ದಕ್ಷಿಣೇಶ್ವರದಲ್ಲೇ ಇದ್ದಳು. ತೋತಾಪುರಿಯ ಆಗಮನವಾದಾಗಿನಿಂದಲೂ ಆತನೊಂದಿಗೆ ಶ್ರೀರಾಮಕೃಷ್ಣರು ಯಾವ ಬಗೆಯ ಬಾಂಧವ್ಯವನ್ನು ಬೆಳೆಸಿಕೊಳ್ಳುತ್ತಿದ್ದಾರೆ ಎಂಬುದನ್ನು ಆಕೆ ಆತಂಕ ಶಂಕೆಗಳಿಂದ ಗಮನಿಸುತ್ತಲೇ ಇದ್ದಳು. ತೋತಾಪುರಿಗೆ ಭಕ್ತಿ ಮಾರ್ಗವೆಂದರೆ ಹೇಗೆ ತಿರಸ್ಕಾರವಿತ್ತೋ ಹಾಗೆಯೇ ಬ್ರಾಹ್ಮಣಿಗೆ ಜ್ಞಾನ ಮಾರ್ಗ ಅಸಹನೀಯ. ಭಕ್ತಿ ಮಾರ್ಗದ ಪರಾಕಾಷ್ಠೆಯನ್ನೇ ಮುಟ್ಟಿದ ತನ್ನ ಶಿಷ್ಯನು ಈ ನಗ್ನ ಸನ್ಯಾಸಿಯ ಜಡ ನೀರಸ ಅದ್ವೈತವಾದಕ್ಕೆ ಬಲಿಯಾಗಿ ಎಲ್ಲಿ ತನ್ನ ತನವನ್ನೇ ಕಳೆದುಕೊಂಡು ಬಿಡುವನೋ ಎಂದಾಕೆ ಬೆದರಿದಳು. ಶ್ರೀರಾಮಕೃಷ್ಣರನ್ನು ಕರೆದು ಹೇಳಿದಳು, ಅಪ್ಪ, ಅವನೊಂದಿಗೆ ಅಷ್ಟೊಂದು ಬೆರೆಯಬೇಡ, ಅವರೆಲ್ಲ ಭಕ್ತಿರಸವಿಲ್ಲದ ಶುಷ್ಕರು, ಅವರ ಸಹವಾಸ ಮಾಡಿದರೆ ನಿನ್ನ ಭಕ್ತಿ ಬೊರಡಾಗಿ ಬಿಡುತ್ತದೆ. ಆದರೆ ಆಕೆಯ ಪರಿಮಿತಿಯನ್ನರಿತಿದ್ದ ಶ್ರೀರಾಮಕೃಷ್ಣರು ಆಕೆ ಏನು ಹೇಳಿದರೂ ಅದಕ್ಕೆ ಗಮನ ಕೊಡದೆ ತಮ್ಮ ದಾರಿಯಲ್ಲೇ ಮುನ್ನಡೆದರು. ತೋತಾಪುರಿ ಹನ್ನೊಂದು ತಿಂಗಳಷ್ಟು ದೀರ್ಘಕಾಲ ದಕ್ಷಿಣೇಶ್ವರದಲ್ಲಿದ್ದು ಶ್ರೀರಾಮಕೃಷ್ಣರನ್ನು ಅದ್ವೈತ ಭಾವದಲ್ಲಿ ನೆಲೆಗೊಳಿಸಿ ಹೊರಟು ಬಿಟ್ಟ. ನಿರ್ವಿಕಲ್ಪ ಸಮಾಧಿಯ ಅತ್ಯುನ್ನತ ಆನಂದವನ್ನು ಸವಿದ ಶ್ರೀರಾಮಕೃಷ್ಣರ ಮನಸ್ಸು ಮತ್ತೆ ಮತ್ತೆ ತನ್ನ ಆ ಸಹಜ ನೆಲೆಗೇರಲು ತವಕಿಸತೊಡಗಿತು. ಆದ್ದರಿಂದ ತೋತಾಪುರಿ ನಿರ್ಗಮಿಸಿದ ಬಳಿಕ ಅವರು ತಮ್ಮನ್ನು ಇತರೆಲ್ಲ ಆಲೋಚನೆಗಳಿಂದ ಮುಕ್ತಗೊಳಿಸಿಕೊಂಡು ಮನಸ್ಸನ್ನೂ ಊರ್ಧ್ವಮುಖವಾಗಿ ಹರಿಯಗೊಟ್ಟರು. ಬಂಧನದಲ್ಲಿಟ್ಟ ಪಕ್ಷಿ ಮುಕ್ತವಾದೊಡನೆಯೇ ಗರಿಗೆದರಿ ಹಾರುತ್ತಾ ನೀಲಾಕಾಶದಲ್ಲಿ ಸ್ವಚ್ಛಂದವಾಗಿ ವಿಹರಿಸುವಂತೆ ಅವರ ಮನಸ್ಸು ಇಹಲೋಕವನ್ನು ತ್ಯಜಿಸಿ ಬಹುದೂರ ಸಾಗಿತು. ನಿರ್ವಿಕಲ್ಪ ಸಮಾಧಿಯಲ್ಲಿ ಲೀನವಾಯಿತು. ಶ್ರೀರಾಮಕೃಷ್ಣರ ಜೀವನ ಚರಿತ್ರೆಯ ಈ ಕಥಾಭಾಗ ತುಂಬ ರೋಮಾಂಚನಕಾರಿ. ತಮಗೊಂದು ಶರೀರವಿದೆ ಎನ್ನುವ ಪ್ರಜ್ಞೆಯೇ ಆಗ ಅವರಿಗಿರಲಿಲ್ಲ. ಇತರರೊಡನೆ ಮಾತನಾಡುವ ವಿಷಯ ಹಾಗಿರಲಿ, ತಮ್ಮ ಶರೀರಧಾರಣೆಗೆ ಅವಶ್ಯಕವಾದ ಊಟ, ನಿದ್ರೆ, ಶೌಚಗಳ ಕುರಿತ ಅರಿವೂ ಅವರ ಮನದಲ್ಲಿ ಮೂಡುತ್ತಿರಲಿಲ್ಲ. ಆ ಮನವಾದರೂ ಎಲ್ಲಿದೆ? ಅದು ಪರಬ್ರಹ್ಮದಲ್ಲಿ ಲೀನವಾಗಿ ಬಿಟ್ಟಿದೆ. ಆದ್ದರಿಂದ ಅಲ್ಲಿ ನಾನು ನನ್ನದು ಎಂಬ ಭಾವವೂ ಇಲ್ಲ, ನೀನು ನಿನ್ನದು ಎಂಬ ಮಾತೂ ಇಲ್ಲ. ಅಲ್ಲಿ ಏಕವೂ ಇಲ್ಲ, ಅನೇಕವೂ ಇಲ್ಲ. ಏಕವೇ ಇಲ್ಲದಿದ್ದ ಮೇಲೆ ಅನೇಕದ ಮಾತೆಲ್ಲಿ? ಆ ಸ್ಥಿತಿಯಲ್ಲಿ ಈ ಏಕ ಅನೇಕಗಳನ್ನು ಎಣಿಸುವ ಮನಸ್ಸು ತನ್ನೆಲ್ಲ ಸ್ಪಂದನಗಳನ್ನು ನೀಗಿಸಿಕೊಂಡು ನೀರವ ಮೌನದಲ್ಲಿ ನಿಮಗ್ನವಾಗಿರುತ್ತದೆ.
ವಿವೇಕ ಚೂಡಾಮಣಿಯಲ್ಲಿ ಆ ಸ್ಥಿತಿಯನ್ನು ಹೀಗೆ ವರ್ಣಿಸಲಾಗಿದೆ. ಕಿಮಪಿ ಸತತ ಬೋಧಂ ಕೇವಲಾನಂದ ರೂಪಂ ನಿರುಪಮಮತಿವೇಲಂ ನಿತ್ಯಮುಕ್ತಂ ನಿರೀಹಂ ನಿರವಧಿ ಗಗನಾಭಂ ನಿಷ್ಕಲಂ ನಿರ್ವಿಕಲ್ಪಂ ಹೃದಿ ಕಲಯತಿ ವಿದ್ವಾನ್ ಬ್ರಹ್ಮಪೂರ್ಣಂ ಸಮಾಧೌ ಪ್ರಕೃತಿ ವಿಕೃತಿ ಶೂನ್ಯಂ ಭಾವನಾತೀತ ಭಾವಂ. ಎಂದರೆ ಬಾಯಿಂದ ವರ್ಣಿಸಲಾಗದ ಪರಿಪೂರ್ಣ ಜ್ಞಾನಾನಂದ ಸ್ವರೂಪ ಅದು. ಅದಕ್ಕೆ ಉಪಮಾನವಾಗಿ ನಿಲ್ಲಬಲ್ಲ ಇನ್ನೊಂದು ವಸ್ತುವಿಲ್ಲ. ಅದನ್ನು ಯಾವೊಂದು ಮಿತಿಯ ಒಳಗೂ ಸೀಮಿತಗೊಳಿಸುವಂತಿಲ್ಲ. ಅದು ಎಂದೆಂದೂ ಬಂಧನಕ್ಕೆ ಸಿಲುಕುವಂಥದಲ್ಲ. ಅನಂತವಾದ ಆಕಾಶದಂತಿರುವ ಅದಕ್ಕೊಂದು ಹೆಸರೆಂಬುದೇ ಇಲ್ಲ. ಅದು ಅನಂತವಾದುದರಿಂದಲೇ ಅದಕ್ಕೆ ಅಂಗಾಂಗಗಳಿಲ್ಲ. ಅಲ್ಲಿ ಮನಸ್ಸೇ ಇಲ್ಲವೆಂದ ಮೇಲೆ ಸಂಕಲ್ಪ ವಿಕಲ್ಪಗಳ ಮಾತೂ ಇಲ್ಲ. ಅಲ್ಲಿ ಕಾರಣವೂ ಇಲ್ಲ, ಕಾರ್ಯವೂ ಇಲ್ಲ. ಅದು ಎಲ್ಲ ಲೌಕಿಕ ಭಾವಗಳನ್ನೂ ಮೀರಿದ ದಿವ್ಯ ಭಾವ. ಇಂಥದೊಂದು ಮಹಾದ್ಭುತ ಸ್ಥಿತಿಯನ್ನು ಜ್ಞಾನಿಯು ಸಮಾಧಿ ಕಾಲದಲ್ಲಿ ತನ್ನ ಹೃದಯದಲ್ಲೇ ಅನುಭವಿಸುತ್ತಿರುತ್ತಾನೆ. ಆನಂದ, ಕೇವಲ ಆನಂದ. ಅದಕ್ಕಿಲ್ಲ ದಿಕ್ಕು, ಅದಕ್ಕಿಲ್ಲ ದೇಶ, ಅದಕ್ಕಿಲ್ಲ ಆಧಾರ, ಅದಕ್ಕಿಲ್ಲ ರೂಪ, ಅದಕ್ಕಿಲ್ಲ ಹೆಸರು. ಆ ದೇಹ ಬೋಧರಹಿತನಾದ ಆತ್ಮನು ತನ್ನೊಳಗೆ ತಾನೇ ಅದಾವುದೋ ವರ್ಣನಾತೀತ ಆನಂದದಲ್ಲಿ ನೆಲೆಸಿರುತ್ತಾನೆ. ಆತ್ಮರತಿ ಆತ್ಮಕ್ರೀಡಾ ಎಂದು ಭಗವದ್ಗೀತೆ ಬಣ್ಣಿಸುವ ಸ್ಥಿತಿ ಇದೆ. ಇಂಥ ಸ್ಥಿತಿಯಲ್ಲಿ ಶ್ರೀರಾಮಕೃಷ್ಣರು ನಿರಂತರವೂ ಏಕಪ್ರಕಾರವಾಗಿ ಆನಂದವನ್ನನುಭವಿಸುತ್ತಿದ್ದರು ಆರು ತಿಂಗಳ ಕಾಲ. ಇಂತಹ ಅಪೂರ್ವ ಸ್ಥಿತಿಗೆ ಮನಸ್ಸು ಏರಬೇಕಾದರೆ ಅದಕ್ಕೆ ವ್ಯಕ್ತಿಗಳ ಮೇಲಣ ಆಸಕ್ತಿಯೂ ಇರಬಾರದು, ವಸ್ತುಗಳ ಮೇಲಣ ಮೋಹವೂ ಇರಬಾರದು, ಮರ್ತ್ಯಲೋಕ ಸ್ವರ್ಗಲೋಕಗಳ ಭೋಗಾಭಿಲಾಷೆಯೂ ಇರಬಾರದು. ಇವುಗಳೆಲ್ಲ ಮನಸ್ಸು ಸಮಾಧಿ ಸ್ಥಿತಿಗೇರುವ ದಾರಿಯಲ್ಲಿ ತಡೆಯಾಗಿ ನಿಲ್ಲುವಂಥವು. ಆದರೆ ಶ್ರೀರಾಮಕೃಷ್ಣರ ವಿಷಯದಲ್ಲಿ ಈ ಸಮಸ್ಯೆ ಎದುರಾಗಲೇ ಇಲ್ಲ. ಏಕೆಂದರೆ ಅವರು ಜಗನ್ಮಾತೆಯನ್ನು ಸಾಕ್ಷಾತ್ಕರಿಸಿಕೊಳ್ಳುವ ಸಂದರ್ಭದಲ್ಲೇ ತಮ್ಮ ಸರ್ವ ಕಾಮನೆಗಳನ್ನೂ ಅವಳ ಪದತಲದಲ್ಲಿ ಸಮರ್ಪಿಸಿದವರಲ್ಲವೇ? ಅವರ ಇತಿಹಾಸ ಪ್ರಸಿದ್ಧವಾದ ಪ್ರಾರ್ಥನೆಯ ವೈಖರಿಯಿಂದಲೇ ಇದು ವೇದ್ಯವಾಗುತ್ತದೆ. ಓ ತಾಯಿ, ಇದೋ ನಿನ್ನ ಜ್ಞಾನ, ಇದೋ ನಿನ್ನ ಅಜ್ಞಾನ, ಇವೆರಡನ್ನೂ ನೀನೇ ತೆಗೆದುಕೋ. ನನಗೆ ನಿನ್ನ ಪಾದಕಮಲಗಳಲ್ಲಿ ಶುದ್ಧವಾದ ಭಕ್ತಿಯನ್ನು ಮಾತ್ರ ಕರುಣಿಸು. ಓ ತಾಯಿ, ಇದೋ ನಿನ್ನ ಧರ್ಮ, ಇದೋ ನಿನ್ನ ಅಧರ್ಮ, ಇವನ್ನು ನೀನೇ ತೆಗೆದುಕೋ. ನನಗೆ ನಿನ್ನ ಪಾದಕಮಲಗಳಲ್ಲಿ ಶುದ್ಧವಾದ ಭಕ್ತಿಯನ್ನು ಮಾತ್ರ ಕರುಣಿಸು. ಇದೋ ನಿನ್ನ ಶುಭ, ಇದೋ ನಿನ್ನ ಅಶುಭ, ಇವನ್ನೂ ನೀನೇ ತೆಗೆದುಕೋ. ಇದೋ ನಿನ್ನ ಪುಣ್ಯ, ಇದೋ ನಿನ್ನ ಪಾಪ, ಇವನ್ನೂ ನೀನೇ ತೆಗೆದುಕೋ. ನನಗೆ ನಿನ್ನ ಪಾದ ಕಮಲಗಳಲ್ಲಿ ಶುದ್ಧವಾದ ಭಕ್ತಿಯನ್ನು ಮಾತ್ರ ಕರುಣಿಸು. ಇದೋ ನಿನ್ನ ಶುಚಿ, ಇದೋ ನಿನ್ನ ಅಶುಚಿ, ಇವನ್ನೂ ನೀನೇ ತೆಗೆದುಕೋ. ನನಗೆ ನಿನ್ನ ಪಾದಕಮಲಗಳಲ್ಲಿ ಶುದ್ಧವಾದ ಭಕ್ತಿಯನ್ನು ಮಾತ್ರ ಕರುಣಿಸು. ಇದೋ ನಿನ್ನ ಮಾನ, ಇದೋ ನಿನ್ನ ಅಪಮಾನ, ಇವನ್ನೂ ನೀನೇ ತೆಗೆದುಕೋ. ನನಗೆ ನಿನ್ನ ಪಾದಕಮಲಗಳಲ್ಲಿ ಶುದ್ಧವಾದ ಭಕ್ತಿಯನ್ನು ಮಾತ್ರ ಕರುಣಿಸು. ಶ್ರೀರಾಮಕೃಷ್ಣರು ಈ ಪ್ರಾರ್ಥನೆಯನ್ನು ಪರಮ ಪ್ರಾಮಾಣಿಕ ಭಾವದಿಂದ ಮಾಡಿದ್ದರು. ಲೌಕಿಕರ ವಂಚಕ ಮನಸ್ಸು ಮಾಡುವ ಪ್ರಾರ್ಥನೆಯಂತಿರಲಿಲ್ಲ ಅದು ಎಂಬುದು ಗಮನಾರ್ಹ. ಏಕೆಂದರೆ ತಮ್ಮ ಭಾವನೆ, ಮಾತು, ಕೃತಿ ಇವು ಸತ್ಯಶೀಲವಾಗಿರಬೇಕೆಂಬ ಎಚ್ಚರಿಕೆ ಶ್ರೀರಾಮಕೃಷ್ಣರದಾಗಿತ್ತು. ಅವರೇ ಹೇಳುವಂತೆ, ಓ ತಾಯಿ, ಇದೋ ನಿನ್ನ ಸತ್ಯ, ಇದೋ ನಿನ್ನ ಅಸತ್ಯ ಎಂದು ಪ್ರಾರ್ಥಿಸಲು ಮಾತ್ರ ಅವರಿಂದ ಸಾಧ್ಯವಾಗಲಿಲ್ಲ. ಇದಕ್ಕೆ ಕಾರಣವನ್ನೂ ಅವರೇ ಹೇಳುತ್ತಾರೆ. ಹಾಗೆ ಸತ್ಯವನ್ನು ತ್ಯಾಗ ಮಾಡಿಬಿಟ್ಟರೆ ನಾನು ಇಲ್ಲಿಯವರೆಗೆ ಜಗನ್ಮಾತೆಗೆ ಸರ್ವಸಮರ್ಪಣೆ ಮಾಡಿಕೊಂಡದ್ದರ ಸತ್ಯತೆಗೆ ಸಾಕ್ಷ್ಯವೇನು ಎಂದು. ಸತ್ಯನಿಷ್ಠೆಯೊಂದಿದ್ದು ಬಿಟ್ಟರೆ ಜಗನ್ಮಾತೆ ನಮ್ಮ ಸಂಕಲ್ಪಗಳನ್ನೆಂದಿಗೂ ಸುಳ್ಳಾಗಗೊಡಳು ಎನ್ನುತ್ತಾರೆ ಶ್ರೀರಾಮಕೃಷ್ಣರು. ಹೀಗೆ ಅವರು ತಮ್ಮ ಅಪೂರ್ವ ಸತ್ಯನಿಷ್ಠ ಪ್ರಾರ್ಥನೆಯಿಂದ ಅತ್ಯುನ್ನತ ನಿರ್ವಿಕಲ್ಪ ಸಮಾಧಿಗೇರುವ ಸಂದರ್ಭದಲ್ಲಿ ಅಡ್ಡ ಬರುವ ಅಂತರಾಯಗಳಿಂದ ಅಂತರಾಯಗಳಿಂದ ಪಾರಾಗಿದ್ದರು. ಆದ್ದರಿಂದಲೇ ಅವರು ಅಪೇಕ್ಷಿಸಿದ ನಿರ್ವಿಕಲ್ಪ ಸಮಾಧಿಯಲ್ಲಿ ನಿರಂತರ ಆರು ತಿಂಗಳ ಕಾಲ ಮಗ್ನವಾಗಿರಲು ಸಾಧ್ಯವಾಯಿತು. ಇಲ್ಲಿಯವರೆಗೆ ಜಗತ್ತು ಕಂಡರಿಯದಿದ್ದ ಈ ಸುದೀರ್ಘ ಸಮಾಧಿಯ ಕುರಿತು ಶ್ರೀರಾಮಕೃಷ್ಣರ ಶ್ರೀಮುಖದಿಂದಲೇ ಕೇಳೋಣ. ನಾನು ಆರು ತಿಂಗಳ ಕಾಲ ನಿರ್ವಿಕಲ್ಪ ಸಮಾಧಿಯ ಸ್ಥಿತಿಯಲ್ಲಿದ್ದೆ. ಸಾಮಾನ್ಯ ಜೀವಾತ್ಮರಾದರೆ ಆ ಸ್ಥಿತಿಯಿಂದ ಹಿಂದಿರುಗುವ ಸಂಭವವೇ ಇಲ್ಲ. ಏಕೆಂದರೆ ಆ ಸ್ಥಿತಿಗೇರಿದವನ ದೇಹ ಕೇವಲ ಇಪ್ಪತ್ತೊಂದು ದಿನಗಳವರೆಗೆ ಬದುಕಿದ್ದು, ಬಳಿಕ ಒಣಗಿದ ಎಲೆ ಮರದಿಂದ ಉದುರಿ ಬೀಳುವಂತೆ ಅದು ಬಿದ್ದು ಹೋಗುತ್ತದೆ. ಆ ಅವಧಿಯಲ್ಲಿ ನನಗೆ ಯಾವಾಗ ಬೆಳಗಾಯಿತು, ಯಾವಾಗ ರಾತ್ರಿ ಕಳೆಯಿತು ಎಂದು ಹೇಳುವವರಾರಿದ್ದರು? ನನಗೆ ಮೈ ಮೇಲೆ ಪ್ರಜ್ಞೆ ಇದ್ದರೆ ತಾನೇ. ನೊಣಗಳು ಹೆಣದ ಬಾಯಿ ಮೂಗುಗಳನ್ನು ಪ್ರವೇಶಿಸುವಂತೆ ನನ್ನ ಬಾಯಿ ಮೂಗುಗಳೊಳಗೆ ಹೋಗಿ ಬರುತ್ತಿದ್ದುವು. ತಲೆಗೂದಲಂತೂ ಧೂಳಿನಿಂದ ಜಟೆಗಟ್ಟಿ ಹೋಗಿತ್ತು. ಜಲ ಮಲ ವಿಸರ್ಜನೆಗಳೆಲ್ಲ ತಮ್ಮ ಪಾಡಿಗೆ ಆಗಿಬಿಡುತ್ತಿದ್ದವು. ನನಗೆ ಮಾತ್ರ ಯಾವುದರ ಅರಿವೂ ಆಗುತ್ತಿರಲಿಲ್ಲ. ಇಂಥ ಸ್ಥಿತಿಯಲ್ಲಿ ಈ ಶರೀರ ಬದುಕಿ ಉಳಿದದ್ದೊಂದು ಪವಾಡವೇ ಸರಿ. ನಿಜಕ್ಕೂ ಇದು ಯಾವಾಗಲೋ ಸತ್ತು ಹೋಗಿಬಿಡಬೇಕಿತ್ತು.
ಆದರೆ ಆ ವೇಳೆಗೆ ಇಲ್ಲಿಗೊಬ್ಬ ಸಾಧು ಬಂದಿದ್ದ. ಅವನು ಎಲ್ಲಿಂದ ಬಂದನೋ, ಆಮೇಲೆ ಎಲ್ಲಿಗೆ ಹೋದನೋ ಯಾರಿಗೂ ತಿಳಿಯದು. ಆತ ನನ್ನ ಸ್ಥಿತಿಯನ್ನು ಕಂಡ ಕೂಡಲೇ ಅವನಿಗೆ ಎಲ್ಲವೂ ಅರ್ಥವಾಯಿತು. ಈ ಶರೀರದ ಮೂಲಕ ಜಗನ್ಮಾತೆಯ ಕಾರ್ಯ ನಡೆಯಬೇಕಾದದ್ದು ಇನ್ನೂ ಇದೆ. ಇದನ್ನು ರಕ್ಷಿಸಿದರೆ ಇದರಿಂದ ಬಹುಜನರಿಗೆ ಶ್ರೇಯಸ್ಸಾಗುವುದು ಖಂಡಿತ ಎಂದರಿತ. ಆದ್ದರಿಂದ ಕಾಲಕಾಲಕ್ಕೆ ಆಹಾರವನ್ನು ತಂದು ನನಗೆ ಉಣಿಸಲು ಯತ್ನಿಸಿದ. ಆದರೆ ಮೈಯಲ್ಲಿ ಪ್ರಜ್ಞೆ ಇದ್ದರಲ್ಲವೇ ನಾನು ಬಾಯಿ ತೆರೆಯುವುದು. ಅವನು ತನ್ನ ಕೈಯಲ್ಲಿದ್ದ ಒಂದು ಸಣ್ಣ ದೊಣ್ಣೆಯಿಂದ ನನ್ನನ್ನು ಹೊಡೆದು ಪ್ರಜ್ಞೆ ಮರಳುವಂತೆ ಮಾಡುತ್ತಿದ್ದ. ಸ್ವಲ್ಪವೇನಾದರೂ ಪ್ರಜ್ಞೆ ಬಂದ ಸೂಚನೆ ಕಂಡೊಡನೆಯೇ ಬಾಯಿಗೆ ಆಹಾರವನ್ನು ತುರುಕುತ್ತಿದ್ದ. ಹೀಗೆ ಮಾಡಿದ್ದರಿಂದ ಕೆಲವು ದಿನವಾದರೂ ಒಂದಿಷ್ಟು ಆಹಾರ ನನ್ನ ಹೊಟ್ಟೆಯೊಳಗೆ ಹೋಯಿತು. ಇನ್ನು ಕೆಲವು ದಿನ ಅದೂ ಹೋಗುತ್ತಿರಲಿಲ್ಲ. ಈ ರೀತಿಯಲ್ಲಿ ಆರು ತಿಂಗಳು ಕಳೆದು ಹೋದವು. ಆಗೊಂದು ದಿನ ಈ ಸ್ಥಿತಿಯಲ್ಲಿದ್ದಾಗಲೇ ನನಗೆ ಲೋಕ ಶಿಕ್ಷಣಕ್ಕಾಗಿ ಭಾವಮುಖದಲ್ಲಿರು ಎಂದು ಜಗಜ್ಜನನಿ ಆಜ್ಞಾಪಿಸಿದ್ದು ಕೇಳಿಸಿತು. ಆ ಬಳಿಕವೇ ನನಗೆ ಆಮಶಂಕೆ ತಗುಲಿಕೊಂಡದ್ದು. ತಾಳಲಾರದ ವೇದನೆ ಕರುಳನ್ನು ಹಿಂಡಿದಂತಾಗುತ್ತಿತ್ತು. ಆರು ತಿಂಗಳ ಕಾಲ ಈ ವೇದನೆಯನ್ನು ಅನುಭವಿಸಿದ ಮೇಲೆ ಕ್ರಮೇಣ ಮನಸ್ಸು ದೇಹದ ಕಡೆಗೆ ಮರಳಿತು. ಎಲ್ಲರಂತೆ ಮೈ ತಿಳಿದೆದ್ದೆ. ಈ ಕಾಯಿಲೆ ಬಾರದೆ ಹೋಗಿದ್ದರೆ ಮನಸ್ಸು ಮತ್ತೆ ಮತ್ತೆ ತನ್ನಷ್ಟಕ್ಕೆ ತಾನೇ ನಿರ್ವಿಕಲ್ಪ ಸಮಾಧಿಗೇರಿ ಬಿಡುತ್ತಿತ್ತು. ಶ್ರೀರಾಮಕೃಷ್ಣರು ದೇಹತ್ಯಾಗ ಮಾಡಲು ಇನ್ನೂ ಹತ್ತು ಹನ್ನೆರಡು ವರ್ಷ ಇರುವಾಗ ಅವರ ದರ್ಶನ ಭಾಗ್ಯ ಯಾರ್ಯಾರಿಗೆ ಲಭಿಸಿತ್ತೋ ಅಂಥವರಿಗೆ ಆಗ ಶ್ರೀರಾಮಕೃಷ್ಣರ ವಾಣಿಯನ್ನು ಆಲಿಸಲು ಅಷ್ಟೇನೂ ಅವಕಾಶವಿರಲಿಲ್ಲ. ಏಕೆಂದರೆ ಅವರು ಯಾವಾಗೆಂದರೆ ಆವಾಗ ಸರಕ್ಕನೆ ಸಮಾಧಿಗೇರಿ ನಿಶ್ಚಲರಾಗಿ ಬಿಡುತ್ತಿದ್ದರು. ಶ್ರೀರಾಮಕೃಷ್ಣರ ಪರಮ ಭಕ್ತರಲ್ಲೊಬ್ಬ ಕ್ಯಾಪ್ಟನ್ ವಿಶ್ವನಾಥ ಉಪಾಧ್ಯಾಯ. ಈತ ಹೇಳುತ್ತಾನೆ, ಶ್ರೀರಾಮಕೃಷ್ಣರು ಮೂರು ದಿನ ಹಗಲಿರುಳೂ ನಿರಂತರವಾಗಿ ಸಮಾಧಿಯಲ್ಲಿರುವುದನ್ನು ನಾನು ಕಣ್ಣಾರೆ ನೋಡಿದ್ದೇನೆ ಎಂದು. ಅವರು ಆ ರೀತಿಯ ದೀರ್ಘಕಾಲದ ಸಮಾಧಿಯಲ್ಲಿದ್ದಾಗ ಕೆಲವೊಮ್ಮೆ ಅವನು ಅವರ ಪವಿತ್ರ ದೇಹಕ್ಕೆ ಕೊರಳಿನಿಂದ ಮೇರುದಂಡದವರೆಗೆ, ತೊಡೆಯಿಂದ ಪಾದದವರೆಗೆ ಕೆಳಮುಖವಾಗಿ ಆಕಳಿನ ತುಪ್ಪವನ್ನು ತಿಕ್ಕುತ್ತಿದ್ದ. ಇದರಿಂದಾಗಿ ಅವರಿಗೆ ಆ ಅತ್ಯುನ್ನತ ಸ್ಥಿತಿಯೆಂದಿಳಿದು ಬಾಹ್ಯ ಪ್ರಜ್ಞೆಗೆ ಮರಳಲು ಅನುಕೂಲವಾಗುತ್ತಿತ್ತು. ಈ ವಿಷಯವಾಗಿ ಶಿಷ್ಯರೊಡನೆ ಶ್ರೀರಾಮಕೃಷ್ಣರು ಹೇಳುವ ಕೆಲವು ಮಾತುಗಳು ತುಂಬಾ ಸ್ವಾರಸ್ಯಕರ. ಸದಾ ಆ ನಿರ್ವಿಕಲ್ಪ ಸಮಾಧಿಯತ್ತ ಧಾವಿಸುವುದೇ ನನ್ನ ಮನಸ್ಸಿನ ಸಹಜ ಸ್ಥಿತಿ. ಒಮ್ಮೆ ಅದು ಸಮಾಧಿಗೇರಿತೆಂದರೆ ಕೆಳಗಿಳಿದು ಬರಲು ಅದಕ್ಕೆ ಇಚ್ಛೆಯೇ ಆಗುವುದಿಲ್ಲ.
ನಿಮಗಾಗಿ ಅದನ್ನು ಬಲಾತ್ಕಾರದಿಂದ ಇಳಿಸಿ ತರುತ್ತೇನೆ. ಆದರೆ ಸುಮ್ಮ ಸುಮ್ಮನೆ ಅದನ್ನು ಕೆಳಗಿಳಿಸಲು ಸಾಧ್ಯವಿಲ್ಲ. ಅದಕ್ಕೆ ಲೌಕಿಕವಾದ ಏನಾದರೊಂದು ಆಸೆಯನ್ನು ತೋರಿಸಬೇಕಾಗುತ್ತದೆ. ಲೌಕಿಕ ಆಸೆ ಇಲ್ಲದಿದ್ದರೆ ಈ ಲೋಕಕ್ಕೆ ಬರಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ತಂಬಾಕು ಸೇದುತ್ತೇನೆ, ನೀರು ಕುಡಿಯುತ್ತೇನೆ, ಇವನನ್ನು ಕಾಣುತ್ತೇನೆ, ಮಾತುಕತೆಯಾಡುತ್ತೇನೆ ಎಂಬೀ ತೆರನಾದ ಯಾವುದಾದರೊಂದು ಸಣ್ಣ ಆಸೆಯನ್ನು ಮನಸ್ಸಿನಲ್ಲಿ ತಂದುಕೊಂಡು ಮತ್ತೆ ಮತ್ತೆ ಅದನ್ನು ಉಚ್ಚರಿಸುತ್ತಿದ್ದರೆ ಮನಸ್ಸು ಮೆಲ್ಲ ಮೆಲ್ಲನೆ ಶರೀರದತ್ತ ಹರಿದು ಬರಲಾರಂಭಿಸುತ್ತದೆ. ಆದರೆ ಹಾಗೆಯೇ ಹರಿದು ಬರುತ್ತಿರುವಾಗಲೇ ಈ ಮನಸ್ಸು ಸಮಾಧಿ ಸುಖದ ಸವಿಯನ್ನು ನೆನೆಸಿಕೊಂಡು ಮತ್ತೆ ವೇಗವಾಗಿ ಆ ದಿಕ್ಕಿನತ್ತಲೇ ಧಾವಿಸುತ್ತದೆ. ಆಗ ಮತ್ತೆ ಅದಕ್ಕೆ ಕಾಮನೆಯನ್ನೊಡ್ಡಿ ಕೆಳಗೆಳೆದು ತರಬೇಕಾಗುತ್ತದೆ. ಧನ್ಯವಾದಗಳು. ಇಂದಿಗೆ ಅಧ್ಯಾಯ ಅರವತ್ತು ಸಂಪೂರ್ಣವಾಯಿತು. ಮುಂದಿನ ಸಂಚಿಕೆಯಲ್ಲಿ ಹೊಸ ಅಧ್ಯಾಯವನ್ನ ಪ್ರಾರಂಭಿಸೋಣ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀಮಾತಾ.